ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಓಣೇಡದ ನಾ ಬರುವಾಗ ಹಳ್ಳ ಹೊಡಿತಿದೆ ನಿಂತ ಕಿಡಿಕ್ಯಾಗ, ಓಣೇಡದ ನಾ ಬರುವಾಗ ಹಳ್ಳ ಹೊಡಿತಿದೆ ನಿಂತ ಕಿಡಿಕ್ಯಾಗ. ಮನಸಾತ ನಿನ್ನ ಮ್ಯಾಗ, ಮನಸಾತ ನಿನ್ನ ಮ್ಯಾಗ. ಅಲ್ರಿ ಅಲ್ರಿ, ಮನ್ಯಾಗ ಮಂದಿ ಇರಬಾರ್ದು, ಊರಾಗ ಸಂದಿ ಇರ್ಬಾರ್ದು ಅನ್ನೋ ಸುಳ್ಳಲ್ಲಿ ನೋಡ್ರಿ. ಯಾಕಂದ್ರೆ ನಮಗೆ ಬೇಕಾದ ಹುಡುಗಿಯರು ಕೂಡ ಕದ್ದು ಮುಚ್ಚಿ ಮಾತಾಡ್ಬೇಕಂದ್ರೆ ಸಂದು ಸುಳ್ಳು ನೋಡ್ದಂಗೆ ಸಂಧ್ಯಾ ಚಂದ್ರನ ದರ್ಶನ ಅಂದಂಗೆ ಮಂದಿ ಬಂದ್ಬಿಡ್ತಾರ. ಅದಕ್ಕೆ ಇವತ್ತು ಯಾರು ಇಲ್ಲ ನೋಡ್ರಿ. ಇವತ್ತು ನಮ್ಮ ನಿಂಗೆ ಬಂದ ಕೂಡಲೇ ಕಬಡ್ಡಿ ಆಟ ಚಲೋಣ. ಮತ್ತೇನಾರ ನಮ್ಮ ನಿಂಗೆ ಊರಿಗಿರ್ ಬಿಡಕತ್ತೈತೆ ಏನೈತೆ.
ಏನ್ರಿ ಏನ ಅನ್ನಕತ್ತಿದ್ರಲ್ರಿ? ಅರ್ಧಂಬರ್ಧ ಲೆಕ್ಕ ಬರೆಯೋ ತಲಾಟಿ ಅವ್ರ, ನಾ ಎಲ್ಲಿ ಊರ್ ಬಿಟ್ಲು ಹೋಗಲ್ರಿಪ್ಪ, ನೀವೇನ್ ಮಾತಾಡಕತ್ತೀರಿ ನೀವು? ನಾನು ಇವತ್ತು ಊರ್ ಜಾತ್ರೆ ಐತಲ್ಲ, ಅದಕ್ಕ ಇಸ್ತ್ರಿ ಬಟ್ಟಿ ತರಕ್ ಹೋಗಿದ್ದೆ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವಾರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವಾರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿನ ಗುಳೆ.
ಹೌದೌದು ಮಾತಿನ ಮಲ್ಲ ನನಗ್ಯಾರೇಜು ಕುಲ್ಲ ಇಲ್ಲ, ಹೌದೌದು ಮಾತಿನ ಮಲ್ಲ ನನಗ್ಯಾರೇಜು ಕುಲ್ಲ ಇಲ್ಲ, ಹೆಂಗೆಂಗೋ ಆಗತೈತಿ ಮನದಾಗ. ಎಲ್ಲಿಗೆ ಹೋಗೋಣಂದಿ? ಹೋಗೋ ನಡಿ ಪೀಸ್ ಜಾಲ್ಯಾಗ.
ಎಲ್ಲಿ ಅಂತಿ ನೋಡ,
ನನಗಂತೂ ಇದು ನಾಟಕ ಅನಸ್ವಲ್ದು, ಒಟ್ಟ ರಸಮಂಜರಿ ಇಲ್ಲ. ಓನ್ಲಿ ಮಾತು ಒಪ್ಸೋದು ಒಳಗೋಗೋದು, ಮಾತು ಒಪ್ಸೋದು ಒಳಗೋಗೋದು.
ಹೇಳ ನಿಂಗೆ
ಕರ್ಮ ಇವ.
ಏನ ಹೇಳಕತ್ತಿದ್ದೆ ಹುಡುಗಿ ಹೇಳ.
ಅದ ಇಸ್ತ್ರಿ ಬಟ್ಟಿ ತಗೊಳಕಂತಂದ ಹೇಳಿ ಇಲ್ಲಿ ಬಂದಿದ್ಯಾ ಅಂದೆ ನಾನು.
ನಂದೇನು ಕೇಳ್ತಿಲ್ಲ ನಿಂಗೆ? ಆ ಸೌಕರ್ಯಕ್ಕೆ ಕೆಟ್ಟ ಕೆಲಸ ಮಾಡಿ ಭಾಳ ಪಶ್ಚಾತ್ತಾಪ ಪಡಕತ್ತಾನೆ.
ಹೌದಾ?
ಅದಕ್ಕೆ ತಲಾಟಿ ಕೆಲಸಕ್ಕೆ ರಾಜೀನಾಮೆ ಕೊಡ್ಬೇಕಂತ ಮಾಡಿ ಲೇವಡಿಗೆ.
ತಲಾಟಿ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ರ ನಿಮ್ಗೆ ಯಾವ ಕೆಲಸ ಬರುತ್ತಾ?
ಗಾಡಿ ಓಡಿಸ್ತಾನೆ ಲೇವಡಿಗೆ, ಗಾಡಿ ಕಾರ್ ಗಾಡಿ.
ಅವ್ವಾ, ನೀವು ಕಾರ್ ಗಾಡಿ ಓಡಿಸ್ತೀರಾ?
ಏನು ಕೇಳ್ತಿಲ್ಲ ನಿಂಗೆ? ಒಂದು ಸಲ ಸರ್ವಿಸ್ ಕೊಟ್ಟು ಆಯಿಲ್ ಚೇಂಜ್ ಮಾಡಿ ಹೊಡೆದ್ನಿ ಅಂದ್ರೆ ಗಾಡಿನ
ವಾ ವಾ ವಾ, ಹಂಗಾರ ನನ್ನ ಒಂದು ಸಲ ಅದ್ರೊಳಗೆ ಕುಂದರ್ಸ್ಕೊಂಡ್ ಹೊಡಿತೀಯ ಅನ್ನಂಗಾತ.
ನೀ ಕುಂದಿರ್ತಾನಂದ್ರೆ ಏನು ಲೇವಡಿಗೆ 120ರ ಕಾಟದಾಗ ಕೆಳಗೆ ಇಳಿಸದಂಗೆ ಹೊಡಿತೀನಿ ಗಾಡಿನ.
ಕಳ್ಳ ಸಿಕ್ಕರ್ ಬಿಟ್ಟಿಯ ನೀನು, ಕುಂದರ್ಸ್ಕೊಂಡ್ ಹೊಡೆದ ಬಿಡವ.
ಹೊಡ್ಯಾವಡ
ಹೋಗ್ಲಿ ಬಿಡು. ಪ್ರೀತಿ ಕಾಣಿಕೆ ಅಂತ ಮೂರನೇ ವಸ್ತು ಏನ್ ತೊಂಬಂದಿ?
ನೀ ಕೇಳ್ತಿ ಅಂತ ತಂದಲ್ಲಿ ಹುಡುಗಿ ಬಾಯ್ಲೆ ಇಲ್ಲಿ ಬಾ ಇಲ್ಲೇ.
ಸಿಗೋಲ್ಲ. ನೀ ಕೇಳ್ತಿ ಅಂತ ತಂದಲ್ಲಿ ಹುಡುಗಿ ಜುಮ್ಕಿನ ತಗೋ ಹಾಕುವ.
ಜಮಿಕಿ ಐ ಎಷ್ಟ್ ಚೆನ್ನಾಗದ. ಮಾತ್ ಕೇಳ್ಸಲ್ ತಡ್ರಿ, ಯಾಕ ಕೊಯ್ ಕೊಯ್ ಮಾಡಾತಿರಿ? ಇರವ ನಾಲ್ಕು ಮಾತು ನೀವು ನುಂಗಾಕತ್ತೀರಲ್ಲ. ಏನಂದ್ರಿ?
ಜುಮಿಕಿ ಜುಮಿಕಿ.
ನಾ ಇಟ್ಕೊಂತೀನಿ ಕೊಡ್ರಿ.
ಏ ನೀ ಇಟ್ಕೊಂಡ್ರೆ ಬರೋಬ್ಬರಿ ಹಂಗಲ್ಲ ಹುಡುಗಿ ಅದ, ನಾ ಇಟ್ರ ಬರೋಬ್ಬರಿ ಆಗದೆ.
ಹಾ ಅದ
ಬಾ ಲೇ ಹುಡುಗಿ ಇಡ್ತಾನ ಬಾ.
ಇವ ಇಡುದ್ರಾಗ ಭಾಳ ಶಾಣೆ ಇದ್ದಂಗ ಅದಾನ. ನಾನು ಇವನ ತಲೆ ಬೋಳ್ಸೋದ್ರಾಗ ನಾ ಭಾಳ ಶಾಣೆ ಅದೀನಿ ರೀ. ಜುಮ್ಕಿ ನಾ ಇಟ್ಕೊಂತೀನಿ. ಅಲ್ಲಿ ನೋಡ್ರಿ, ನಿಮ್ಮ ಮಗ ಈ ಕಡೆನೇ ಬರಾಕತ್ತಾನ.
ಅಲ್ಲಿ ನಿಂಗೆ,
ನಿಮ್ಮ ಮಗ ಈ ಕಡೆ ಬರಾಕತ್ತಾನ.
ಅಲ್ಲಿ ನಿಂಗೆ ತೋ ಇವಣ ಅವಣ ಶಿವಪೂಜೆದಾಗ ಕರಡಿ ಬಂದಂಗ ಬಂದ ಹಾಜರಾಗೇ ಬಿಟ್ಟಾರಿ ನನ್ನ ಮಗ. ಅಲ್ಲೇ ನಿಂಗೆ ಅವ ಬರಗೊಡ್ದ ಒಂದು ಗೆಚ್ಚ ಗಿಲಿಗಿಲಿ ಹೋಗ್ಯಲ್ಲ.
ಓಕೆ ನಂದೆ
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದ್ರ ಧ್ವನಿ ಮೇಲ ಕೂನ ಹಿಡಿಯಾಕಿ. ಅಡೆ ಶಾವ್ಯ ಮಜ್ಜಿಗೆ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದ್ರ ಧ್ವನಿ ಮೇಲ ಕೂನ ಹಿಡಿಯಾಕಿ. ನಾ ಊರಾಗ ಇರಲೀಕ, ನಾ ಊರಾಗ ಇರಲೀಕ, ಹುಡಿಕಡಿ ನೀನು ಸಾಯಾಕಿ. ಸಿಕ್ಕರ ತೆಕ್ಕಿ ಬಡಿಯಾಕಿ, ಸಿಕ್ಕರ ತೆಕ್ಕಿ ಬಡಿಯಾಕಿ.
ನಿಂಗೆ ಬರ್ಲ.
ಓ ಅಡ್ಡಿ ಇಲ್ಲ. ನಮ್ಮ ವಿಜೋಗ್ ಹಿಡಿಸ್ಯಾವಂದ್ರಿ ಇವ ಬಂಗಾರದ ಮಾಡಿದ್ದೇನ ಕಳ್ಳಿ ಗೊತ್ತಾಗ ಅದಕ್ಕೆ ಇಸ್ಕೊಂಡಿದ್ದೀನಿ ನೀನು. ಆ ಯಾವ ಎಲ್ಲದ
ತೂ ನಿನ್ನ ಮಂಜಾಳಾಗ್ಲಿ, ಎಲ್ಲಿಗೆ ಹೊಂಟಿದ್ದಿ? ಈಗಿಲ್ಲೇ ನಮ್ಮೂರ ಹನುಮಪ್ಪನ ಜಾತ್ರೆ ಮುಗಿಸ್ಕೊಂಡೆ ಬಂದೆ.
ನಾ ಕೇಳೇ ಇಲ್ಲ ನೀನು. ನೀನು ಹೌದಲ್ಲ?
ನೀ ಕೇಳಿಲ್ಲ ಅಂದ್ರು ನಾ ಹೇಳಿದ್ನಲ್ಲ,
ಯಾವ ಜಾತ್ರೆಗೆ ಅಂದಿ?
ಇಲ್ಲೇ ನಮ್ಮೂರ ಹನುಮಪ್ಪನ ಜಾತ್ರೆಗೆ.
ನನಗೇನ್ ತಂದಿ?
ನಿನಗ ಪಾಪ ಸಣ್ಣ ಹುಡುಗಿ ಅಳತೈತಂತೇಳಿ ಒಂದು ಚಸ್ಮಾ ತಂದನ್, ಬರೀ ಚಸ್ಮಾ.
ಎಲ್ಲಿ ಹೊಡೆದ್ರ ಸಾಯ್ತಿ?
ಅದ್ ನಿನಗ ಗೊತ್ತ.
ಒಯ್ದೊಂದ್ ನಿನಗ. ಅಲ್ಲ, ಅಂತ ಕಮ್ಮನ್ ಜಾತ್ರೆಗೆ ಹೋಗಿದಿ, ನನಗ ಚಲೋದ್ ಒಂದೆರಡು ಕಿವಿದು ಉಂಗ್ರ ಬೆಂಡು ವ್ಯತ್ಯಾಸ ಎಲ್ಲ ತರೋ ಬಿಟ್ಟು ಆ ಚಸ್ಮಾ ತನ್ಯ ಸಣ್ಣ ಹುಡುಗರ್ಗತ್ಲೆ ಅದನ್ನ ತನ್ಯ ಜಾತ್ರೆ ಮಾಡವ ನೀ ಎಲ್ಲಾರ?
ಇಲ್ಲಿ ಬಿಡ, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಅಂಗಡಿ ಕದನ ಹಾಕಿ ಒಂದನ ಅಂಗಡಿ ತೆಗೆದ ನೋಡಿ.
ಮೊದಲ ತಗೊಂಡ್ ಇಟ್ಕೋಬೇಕಪ್ಪ ನೀನು.
ನಾನು ನೀತಿಗೆ ನಗಿದ್ನಿ, ಹಂಗ ಬಂದ್ಬಿಟ್ಟನ್, ಲಕ್ಷಣ ಆಗಿಲ್ಲ.
ಹಂಗಂದೆ ಹೋಲ್ ಬಿಡ, ಅದೆಲ್ಲ ಹಾಳಾಗೋಗ್ಲಿ. ಅಂದಂಗ ನಿನ್ ಭೂಮಿ ಐತೆನ?
ನಂದು ಇಲ್ಲ ಬಿಡ ಭೂಮಿ, ನಿಂದ ಎಟ್ಟೈತಿ?
ನಂದು ಭಾಳ ಐತಿ, ಅದಕ್ಕೆ ಪಂಪ್ಸೆಟ್ ಬೇಕಾಗೈತಿ.
ಪಂಪ್ ಸೆಟ್ಟ
ನಂದೈತಿ ನಿಂಗೆ ಪಂಪ್ ಸೆಟ್. ನೀ ಹೂ ಅಂದ್ರೆ ಇವತ್ತ ಕುಂದ್ರಸ್ತಾನ ನೀನು ಬಾವಿಗೆ ನನ್ನ ಪಂಪ್ ಸೆಟ್.
ಹಾ,
ಕುಂದರ್ಸ್ತಾ ಏನ್ ಮಾಡಿಪ್ಪ ಮಗನ? ಜಂಗ್ ಹಿಡ್ದ ಹಳೆ ಪಂಪ್ ಸೆಟ್ ಕುಂದರ್ಸ್ತಾನಂತ ಓಡಿ ಬಂದ್ಬಿಡ್ತಾನ ಮಗ.
ಏಯ್ ಕಿಸಬಾಯಿಗೊಳ್ರೆ ನನ್ನ ಪಂಪ್ಸೆಟ್ ಕುಂದ್ರಸ್ತೀನಿ, ನಮ್ಮ ಪಂಪ್ಸೆಟ್ ಬರೀ ಜಗಳನ ಮಾಡ್ತೀರಲ್ಲ ನೋಡ. ನೀವಿಬ್ರು ಜಗಳ ಮಾಡಕ್ ಹೋಗ್ಬಿಡ್ರಿ, ಇದ ಖುಷಿಯಾಗಿ ಒಂದ್ ಹೋಗದ್ ಬಿಡಣ. ಈ ಸರಿ ದೊಡ್ಡದು ಹೋಗಿರ್ಲಿಲ್ಲ, ಇರ ಬರ ಮಾತೆಲ್ಲ ಕಟ್ ಮಾಡಿವಿ, ಈಗ ದೊಡ್ಡದು ಹೋಗಿಬೇಕು.
ಪೂರ್ತಿ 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 ಬರ್ಲಿ ಈ ಸಲ.
ಏನ ಗಿಚ್ಚ ಕುಣಿತಾಳಯಪ್ಪ ತಕತೈ, ಮಾವ ಅಂದರ ಬಡಸ ತಾಳ ಮೈಗಿ ಮೈ, ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೈ ರೈ,
ಕಟೇದ ಗೊಂಬಿ, ಕಟೇದ ಗೊಂಬಿ ಹಂಗದಾಳ ನೋಡಪ್ಪ.
ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾಳಯಪ್ಪ ತಕತೈ, ಮಾವ ಅಂದ್ರ ಬಡಸ ತಾಳ ಮೈಗಿ ಮೈ, ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಹೊಡಿಬೇಕ ಡ್ಯಾನ್ಸ ಬಿಟ್ಟಂಗ ರೇಸ, ಹಗರತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೈಸ, ಚೊಟ್ಟ ಗಿಟ್ಟ ಕುಣಸ ಹುಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ ಬೆಳತನ ಕನಸ, ವಯಸ್ಸ ಇದ್ದಾಗ ಮಾಡೋನು ಪಾಸರಸ. ಎನಗಿತ್ತ ಕುಣಿತಾಳ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬಡಸ ತಾಳ ಮೈಗೆ ಮೈ, ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ.
ಜೋರ ಕೇಳ್ಸಂಗ ಹೇಳಿ ನೋಡೋಣ. ಹೇಳಿ.
ಲಗುಣ ಮುಗ್ಸಾಕ ನಿಂತು ಬಿಟ್ರಿ. ಕುಣಿಬೇಕನ್ನು ಹುಮ್ಮಸ್ನಾಗ ಒಂದಿಟ್ಟು ಬಂದಿರ್ತೇವೆ.
ಹಾ.
ಚಲೋ ಹಾಡು ಹಾಕಿ ಕುಣಿಸಿ ಕಳಿಸ್ತಾರಂದ್ರೆ ಏನ್ ಮಾಡೋದು?
ಅಲ್ಲ, ಮೂಡ್ ಅಪ್ಸೆಟ್ ಮಾಡ್ಕೋಬೇಡ,
ಏನ್ ಮಾಡಕ್ ಬರುದಿಲ್ಲ.
ನೋವು ಮಾಡ್ಕೋಬೇಡ. ಮುಂದಿನ ಸೀನಿ ಕುಡಿ.